Hello guys, welcome to my channel. ಇವಾಗ ನನ್ನ ಹತ್ರ ಇದೆ 2000 ಡೈಮಂಡ್ಸ್. ಇವಾಗ ನಾನು ತೆಗಿತಿದ್ದೀನಿ ಒಬಿಟೋ ಬಂಡಲ್. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ನೀವು ಕಮೆಂಟ್ ಮಾಡಿ. 76 ಟೋಕನ್ಸ್ ಇದೆ. ಇದು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ನಾನು ಇತಾಚಿ ಇತಾಚಿ ಅಂತೀನಿ. ಅದು ಎಂಥ ಬಂಡಲು ಗುರು ಅದು? ನೋ ಸ್ಲಿಪ್ ಬಂಡಲ್ ತೆಗಿಬೇಕಾದ್ರೆ ಇದು ಟೋಕನ್ಸ್ ಮಿಕ್ಕಿತ್ತು ಗಾಯ್ಸ್. ಬನ್ನಿ ಇವಾಗ ನಾವು ಸ್ಪಿನ್ ಮಾಡೋಣ ಒಬಿಟೋ ಬಂಡಲ್ಗೆ. ಫಸ್ಟ್ ಸ್ಪಿನ್ನೇ ದೇವ್ರಿಗೆ ಕೊಡೋಣ, because 20 spin ಮಾಡಿಬಿಡೋಣ. ಸಿಕ್ಬಿಟ್ರೆ ಅಯ್ಯೋ ಕೊಡು ಗರೀನ ಫಸ್ಟ್ ಸ್ಪಿನ್ನಲ್ಲ ನಾವು. ಇದು ಎಲ್ಲಿ ಕೊಡುತ್ತೆ? ಬನ್ನಿ ಇವಾಗ ಸ್ಪಿನ್ ಮಾಡ್ಕೊಂಡು ಹೋಗೋಣ. ಈ ಸ್ಪಿನ್ನಲ್ಲ ಸಿಗುತ್ತಾ? ಅಯ್ಯೋ ಬಡ್ಡಿ ಮಕ್ಕಳು. ಇಲ್ಲ ಇಲ್ಲ, ಕರೆಕ್ಟಾಗಿ ಕೊಟ್ಟವ್ರೆ 10 ಟೋಕನ್ಸ್. ಓಕೆ ಓಕೆ. ಏನು ಗುರು ಒಂದೊಂದೇ ಟೋಕನ್ ಕೊಡ್ತಾವ್ರೆ ಇವ್ರ ಬಾಯಿಗೆ ಮಣ್ಣಾಕ. ಅಯ್ಯೋ ಈ ಥರ ಆದರೆ ನಾನು ಏನು ಮಾಡೋಣ ಗಾಯ್ಸ್? ಅಯ್ಯೋ ದೇವ್ರೇ. ಸದ್ಯ 5x ನೋಡಲೇ ಇಲ್ಲ ನಾನು. ತಡೀರಿ, ಕ್ಲಿಯರ್ ಕ್ಯಾಚು ಮತ್ತು ನಮ್ಮ ಹಳೆ ಆ್ಯಡಮ್ ಚಾಚನ್ ಹಾಕೊಂಬಿಡೋಣ first. Adam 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 ಬೇಡ, ಹುಡುಗಿ ಕ್ಯಾರೆಕ್ಟರ್ ಹಾಕೋಣ. ಯಾಕೆಂದರೆ ನಾವು ನೋಡಿದ್ದೀವಿ TGR bro ಯಾವ್ದಾನ ವೀಡಿಯೋ ಮಾಡ್ಬೇಕಾದ್ರೆ, ಸ್ಪಿನ್ನಿಂಗ್ ವೀಡಿಯೋ ಮಾಡ್ಬೇಕಾದ್ರೆ ಅವ್ರು ಯೂಸ್ ಮಾಡೋದೇನೆ ಇಲ್ಲಿ ಕ್ಯಾರೆಕ್ಟರ್, ಅದು ಫುಲ್ ಡಾರ್ಕ್ ಮಾಡಿರ್ತಾರೆ. ಇದನ್ನು ಮಾಡಿಬಿಟ್ಟು ನಾವು ಅವ್ರ ಥರನೇ ಫಾಲೋ ಮಾಡ್ಕೊಂಡು ಹೋಗೋಣ. ಇವಾಗ ಕ್ಲಿಯರ್ ಕ್ಯಾಚ್, ಹಂಗೆ ರಿಪೋರ್ಟ್, ತಿರ್ಗಾ ಕ್ಲಿಯರ್ ಕ್ಯಾಚ್, ತಿರ್ಗಾ ಕ್ಲಿಯರ್ ಕ್ಯಾಚ್, ರಿಪೋರ್ಟ್ ಆದಮೇಲೆ ತಿರ್ಗಾ 3 ಸರಿ ಕ್ಲಿಯರ್ ಕ್ಯಾಚ್, 1 2 3. ಇವಾಗ ಕ್ಲಿಯರ್ ಕ್ಯಾಚ್ ಆಯಿತು. ನೆಕ್ಸ್ಟ್ ಇವಾಗ ಹೋಗ್ಬಿಟ್ಟು ರಿಂಗಿಗೆ ಹೋಗೋಣ, ಸ್ಪಿನ್ ಮಾಡೋಣ. ಪ್ಲೀಸ್ ಗರೀನ ಕೊಟ್ಬಿಡು ಹುಡುಗಿರು ಅಂತ ನಾನು. ಅಯ್ಯೋ ಅಯ್ಯೋ ಹೋಗ್ರಿ ಗಾಯ್ಸ್, ಹುಡುಗಿ ಬಂಡಲ್ಗೆ ಇನ್ನೂ ಕೊಡ್ತಿಲ್ಲ ಇವರು. ಇದ್ರೆಲ್ಲ ಕೊಡ್ತಾರಾ? 2x ಸಿಕ್ಕೈತೆ, ಒಂದು 3x ಸಿಕ್ಕೈತೆ ಬ್ರೋ. ಶೇಟ್ ಸಿಕ್ತಾ? ಇಲ್ಲ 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 ಗಾಯ್ಸ್, ಇವ್ರೇನು ಒಂದೊಂದೇ ಟೋಕನ್ ಕೊಡ್ತಾವ್ರಲ್ಲ ಗಾಯ್ಸ್. 5x ಸಿಕ್ತು, ವಾವ್ ನೈಸ್. ಹುಡುಗಿರಂತ ಆಸೆ ತೋರ್ಸೋಕೆ ಸ್ಟಾರ್ಟ್ ಮಾಡಿದ್ರು ನೋಡಿ ಗಾಯ್ಸ್. I ಸುಮ್ಮನೆ ಹೇಳಿದ್ದು ಗರೀನಾ, ಹಿಂಗೆ ಮಾಡೋಕೆ ಹೋಗ್ಬೇಡ. ಇನ್ನೊಂದು ಸ್ಪಿನ್ ತಡೀರಿ, ಹಿಂಗೆ ಮಾಡ್ಕೊಂಡು ಹೋಗೋಣ, ತಲೆ ಕೆಡ್ತೈತೆ ನಮಗೂ. ಬ್ರೋ ಇದ್ರಲ್ಲ ಕೊಟ್ಬಿಡಿ, ಒಂದು 10x ಕೊಟ್ಬಿಡು ಗರೀನಾ. ಅಯ್ಯೋ ಲಾಸ್ಟ್ ಸ್ಪಿನ್ ಕಂಪ್ಲೀಟ್ ಆಗಿದೆ ನಮ್ಮ ಟೋಕನ್ಸ್. ಆ್ಯಂಡ್ ಇವಾಗ ನಮಗೆ ಸಿಗ್ತಾ ಇದೆ ಎಕ್ಸ್ಚೇಂಜಲ್ಲಿ ಓಬಿಟೋ ಬಂಡಲ್. ಹೆಂಗಿದೆ ಕಮೆಂಟ್ ಮಾಡಿ ಗಾಯ್ಸ್. ಸ್ಪಿನ್, ವಾವ್, ನೈಸ್, ಎಕ್ಯೂಪ್ ಮಾಡಿಬಿಡೋಣ. ಚೆನ್ನಾಗಿದೆ ಅಲ್ವಾ ಬಂಡಲು? ಇವಾಗ ಯಾರು ಹಿಂಗಿಗೆ ಸ್ಪಿನ್ ಮಾಡೋಣ ಗುರು? ಎಲ್ಲಿ ನೋಡಿ, ಫಸ್ಟಿಂದ ತೋರ್ಸ್ಕೊಂಡು ಬರ್ತೀವಿ. ಇದೊಂದು ಇವ ತೆಗೆದ್ಬಿಡೋಣ. ನನ್ನ ಹತ್ರ ಇದೊಂದು ಇವೋ ಇಲ್ಲ ಇವಾಗ ಸದ್ಯಕ್ಕೆ. ಯಾವ್ದು ಗುರು ಇದು? ತೆಗೆದ್ಬಿಡೋಣ. ಸಿಗಲ್ಲ ಅನ್ನೋದು ಗೊತ್ತು, ಆದರೂ ಟ್ರೈ ಮಾಡ್ತೀನಿ. ಸಿಕ್ಕಿದ್ರೆ ಲಕ್ಕು, ಇಲ್ಲ ನಿಮಗೆ ಗೊತ್ತಿರುತ್ತೆ. ಗಾಯ್ಸ್, ಏನು ಗಾಯ್ಸ್ ಇದರಲ್ಲೂ ಕೊಡ್ತಿಲ್ಲ, ಏನಿದು? ಸರಿ, ಟ್ಯಾಪ್ ಮಾಡ್ಕೊಂಡು ಹೋಗೋಣ, ಅದಕ್ಕೂ ಕೊಡ್ತಾರೆ. ಗಾಯ್ಸ್ ಕೊಡಲ್ಲ ಗಾಯ್ಸ್, ಗೊತ್ತಾಗೋಯ್ತು, ಕೊಡಲ್ಲ. ಸುಮ್ಮನೆ ಡೈಮಂಡ್ಸ್ ಖರ್ಚು ಮಾಡಿಸ್ತವ್ರೆ. ಇವಾಗನ ಕೊಟ್ಬಿಡು ಗರೀನಾ, ಕಾಲಿಗೆ ಬೀಳ್ತೀನಿ ಗರೀನಾ, ಹಿಂಗೆ ಮಾಡಕ್ಕೆ ಹೋಗ್ಬೇಡ, ಬಡವ್ರ ಮಂದಿ ಗರೀನಾ ನಾವು. ಗರೀನಾ ಗರೀನಾ ಗರೀನಾ, ಅಯ್ಯೋ ಹೋಗಿ ಗಾಯ್ಸಪ್ಪ, ಕೊಡಲ್ಲ ಗಾಯ್ಸ್ ಇವರು. 40 ಮಾಡ್ಕೊಂಡೇ ಕೊಡೋದು. Okay, thank you guys. Bundle ಹೆಂಗಿದೆ ರಿವ್ಯೂ ಮಾಡಿರಿ. ಓಕೆ, ಬಾಯ್ ಗಾಯ್ಸ್, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಅದಾದಮೇಲೆ ಇನ್ನೊಂದು ಮೈನ್ ಥಿಂಗ್ ಹೇಳಬೇಕಾಯ್ತು ನಾನು. ನೀವೇನಾನ 50 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿಸಿದ್ರೆ ಲೈವ್ ಸ್ಟ್ರೀಮಲ್ಲಿ 1000 ರುಪೀಸ್ ಗಿವ್ ಅವೇ ಸ್ಟಾರ್ಟ್ ಮಾಡ್ತಿದ್ದೀನಿ ಗಾಯ್ಸ್. ಬಾಯ್ ಬಾಯ್ ಗಾಯ್ಸ್. ಇವಾಗ ನಮಗೆ ಏನು ಸಿಕ್ಕಿದೆ ನಿಮಗೊಂದು ಸ್ವಲ್ಪ ಗೊತ್ತಾ? 1 2 3 4 4, ಇವೆ 4 ಬಂಡಲ್ ತೆಗೆದ್ರೆ ಒಂದು ಸೂಪರ್ ಇಮೋಟ್ ಸಿಗುತ್ತೆ. ಬನ್ನಿ ಇವಾಗ ಸೂಪರ್ ಇಮೋಟ್ನ ನೋಡೋಣ ಹೆಂಗಿದೆ ಅಂತ. ಅಯ್ಯೋ ಮಿಸ್ ಆಗಿದ್ರು ಮೇಲೆ ಕ್ಲಿಕ್ ಆಯಿತು ಗಾಯ್ಸ್. ಹಾಂ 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 ಸಿಕ್ಕಿದೆ ನೋಡಿ. ಕಂಗ್ರ್ಯಾಚುಲೇಷನ್. ವಾವ್, ಏನು ಚೆನ್ನಾಗಿದೆ ನೋಡಿ ಗಾಯ್ಸ್, ಚೆನ್ನಾಗಿದೆ ಅಲ್ವಾ ಗಾಯ್ಸ್? ವಾವ್, ಎಕ್ಯೂಪ್ ಮಾಡಿದ್ದೀನಿ ಗಾಯ್ಸ್, ತುಂಬ ಚೆನ್ನಾಗಿದೆ ಇಮೋಟ್ ಮಾತ್ರ. ಬನ್ನಿ ಇವಾಗ ಬುಯ್ಯ ಮಾಡಿಬಿಟ್ಟು ಆ ಇಮೋಟ್ ತೋರ್ಸೋಣ. ಬೇಡ, ಈ ವಿಡಿಯೋ ತುಂಬ ಲಾಂಗ್ ಆಗಿದೆ, ಅದರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರಿವ್ಯೂ ಮಾಡ್ತೀನಿ.